ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ನವರಾತ್ರಿ ಹಬ್ಬದ ನಾಲ್ಕನೇ ದಿನದ ವ್ಲಾಗ್ ಇದು. ಆ್ಯಕ್ಚುಲಿ ಬಂದು ಇವತ್ತು ಆರೆಂಜ್ ಕಲರ್ ಐತಿ, ಬಟ್ ನಾವು ಕೆಳಗೆ ಪ್ರೋಗ್ರಾಮ್ ಪ್ರೋಗ್ರಾಮ್ ಏನೈತಲ್ಲ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗೈತಿ. ಸೊ ಯಾವ ಪ್ರೋಗ್ರಾಮು ಏನು ಎತ್ತ ಅಂತ ಮತ್ತೆ ನಾನು ನೆಕ್ಸ್ಟ್ ಹಂಗೆ ಶೇರ್ ಮಾಡ್ಕೊತ ಹೋಗ್ತೀನಿ. ಜ ಜಸ್ಟ್ ಬೆಳಿಗ್ಗೆ ವ್ಲಾಗ್ ಶುರು ಮಾಡೋಕ್ಕೂ ಆಗಲಿಲ್ಲ, ಏನು ಅಂಥದ್ದು ಶೇರ್ ಮಾಡ್ಕೋದು ಇರಲಿಲ್ಲ. ರೆಗ್ಯುಲರಾಗಿ ರೂಟೀನ್ ಇತ್ತು, ಪೂಜೆ ಒಂದು ಎಕ್ಸ್ಟ್ರಾ ಇತ್ತಲ್ಲ, ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಮಧ್ಯಾಹ್ನ ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಜ ಸಾಯಂಕಾಲದ ಮತ್ತು ಚಿತ್ರಾನ್ನನೂ ಮಾಡಿಟ್ಟಿನಿ ಈಗ ಊಟಕ್ಕೆ ಅಂತಂದು ಹೇಳಿ, ರಾತ್ರಿ ಊಟಕ್ಕೆ ಮತ್ತು ನಮ್ಮ ಮನೆಯವ್ರಿಗೆ ಅಂತ ಟೀನೂ ಆಗೈತಿ. ಸೊ ಈಗ ಮತ್ತು ನಾನು ರೆಡಿ ಆಗಕತ್ತಿದ್ದೆ, ಹೀಗಾಗಿ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಇನ್ನು ಐದು ಇಪ್ಪತ್ತಾಗೈತಿ, ಆರು ಗಂಟೆಗೆ ಕೆಳಗೆ ಪ್ರೋಗ್ರಾಮ್ ಶುರು ಐತಿ. ಡಿಫ್ರೆಂಟಾಗೈತಿ, ಎಲ್ಲ ಲೇಡೀಸಿಗಷ್ಟೇ ಈ ಪ್ರೋ ಇವತ್ತಿನ ಪ್ರೋಗ್ರಾಮು, ಸಣ್ಣ ಮಕ್ಳಿಗೆ ಏನು ಇಲ್ಲ. ಸೊ ನಾವು ಡ್ರೆಸ್ ಕೋಡ್ ಅಂತಂದರೆ ಇವತ್ತು ಆ್ಯಕ್ಚುಲಿ ಕಲರ್ ಬಂದು ಆರೆಂಜ್ ಇತ್ತು, ಬಟ್ ನಾವು ಕೆಳಗೆ ಪೈಠಣಿ ಸೀರೆ ಉಟ್ಕೊಳ್ಳೋದಂತ ಡಿಸೈಡ್ ಮಾಡೀವಿ. ಸೊ ಯಾವುದು ಡಿಫ್ರೆಂಟ್ ಕಲರ್ ಅವ್ರ ಹತ್ರ ಯಾವ್ದು ಇರ್ತೈತಲ್ಲ ಅದು. ಸೊ ಹೀಗಾಗಿ ಎಲ್ಲರೂ ಇವತ್ತು ಪೈಠಣಿ ಸೀರೆ ಉಟ್ಕೊಳಕತ್ತೀವಿ. ಮಹಾರಾಷ್ಟ್ರ ಅಂತಂದ್ರೆ ಈ ಪೈಠಣಿ ಮತ್ತು ಸೀರೆ ಅಂತೂ ಫೇಮಸ್ ಆಗಿ ಫೇಮಸ್ ಈ ಕಡೆಗೆ. ಸೊ ಎಲ್ಲ ಫಂಕ್ಷನ್ನಾಗ ನೋಡ್ರಿ ಹೆಚ್ಚಾಗಿ ಪೈಠಣಿ ಸೀರೆನ ಉಟ್ಕೋತಾರೆ. ಸೊ ನನ್ನ ಹತ್ರನೂ ಒಂದು ಐತಿ, ಸೊ ಅದನ್ನು ನಾನು ಇವತ್ತು ಉಟ್ಕೊಂಡಿನಿ. ಈ ಕಲರ್ ಐತಿ. ಸುಮಾರು ಒಂದು ಭಾಳ ದಿನ ಆಯ್ತು ನಾನು ಇದನ್ನ ತೊಗೊಂಡು. ಸೊ ಯಾವಾಗ ಉಟ್ಕೊಂಡಿರ್ತೀನಿ, ಸೊ ಹೀಗಾಗಿ ಇವತ್ತು ಉಟ್ಕೊಂಡೀನಿ. ಅವಾಗೆಲ್ಲ ಫ್ಯಾಷನ್ ಇತ್ತು ನೋಡ್ರಿ, ಸ್ಮಾಲ್ ಸ್ಲೀವ್ಸ್ ಸ್ಲೀವ್ಸ್. ಸೊ ಹೀಗಾಗಿ ನಾನೇನು ಮತ್ತೇನು ಬ್ಲೌಸ್ ಏನು ಇದಕ್ಕೆ ಹೊಲ್ಸಕ್ಕೂ ಹೋಗಿಲ್ಲ. ಇದ್ದದನ್ನು ನಾನು ಫಸ್ಟು ಸ್ವಲ್ಪ ಟೈಟ್ ಹಾಕಿತ್ತು, ಈಗ ಮತ್ತು ಸ್ವಲ್ಪ ತೆಳ್ಳಗಾಗಿನಲ್ಲ, ಸೊ ಅದು ಈಗ ಪರ್ಫೆಕ್ಟಾಗಿ ಕುಂದಿರ್ತೈತಿ. ಸೊ ಜಸ್ಟ್ ಇನ್ನೂ ರೆಡಿ ಆಗಬೇಕು. ವ್ಲಾಗ್ ಶುರು ಮಾಡಿದ್ನಿ ಅಂತಂದ್ರೆ ಮತ್ತು ವ್ಲಾಗ್ ನಿಮಗೂ ಕಂಟಿನ್ಯೂ ಮಾಡೋಕೆ ನಿಮ್ಮ ಜೊತೆಗೆ ಅನುಕೂಲ ಆಗ್ತೈತಿ ಅಂತ ಹೇಳಿ ನಾನು ಇನ್ನು ಆರು ಗಂಟೆ ಅಂದ್ರೆ ಆರೂವರೆ ಅಂತೂ ಆಗೇ ಆಗ್ತದಲ್ರಿ. ಹೀಗಾಗಿ ನಾನು ಸ್ವಲ್ಪ ಈವ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂತ ಶುರು ಮಾಡೀನಿ. ಚಿತ್ರಾನ್ನನೂ ಮಾಡಿಟ್ಟಿನಿ ನೋಡ್ರಿ, ತೋರಿಸ್ತೇನೆ ನಿಮಗೆ. ಚಿತ್ರಾನ್ನ ಮಾಡೀನಿ. ಇಲ್ಲಿ ಒಂದು ಸ್ವಲ್ಪ ಟೀನೂ ಇತ್ತು, ಇಟ್ಟೀನಿ. ಮಧ್ಯಾಹ್ನ ಒಂದು ಸ್ವಲ್ಪ ಸಂಡಿಗೆ ಅದು ಕರ್ದಿದ್ದು ಅವು ಅದಾವು. ಸೊ ಇದಾದ್ರೆ ನೈವೇದ್ಯಕ್ಕೆ ಚಿತ್ರಾನ್ನ, ಪುಳಿಯೋಗರೆ ನಾವು ಏನು ಬೇಕಾದ್ರೂ ನಾ ಏನು ಮಾಡಿರ್ತೀನಲ್ಲ ಅದನ್ನು ನಾನು ನೈವೇದ್ಯ ಮಾಡ್ತೀನಿ. ಸೊ ಚಿತ್ರಾನ್ನ ಅಂತೂ ಆಗೈತಿ ಈಗ.
ಇನ್ನು ಒಂದು ಐದಾರು ಚಪಾತಿ ಮಾಡಿಟ್ರಾತು ಅಂತಂದು ಹೇಳಿ ಚಪಾತಿನೂ ಮಾಡಾಕತ್ತೀನಿ ನೋಡ್ರಿ. ನಾನು ಎಲ್ಲ ಫುಲ್ ರೆಡಿ ಆಗೀನಿ. ಯಾಕಂದ್ರೆ ಫ್ರೆಂಡ್ಸ್ ಮತ್ತೆ ಏನಾದರೂ ಮೆಸೇಜ್ ಹಾಕಿದ್ರೆ ಪಟ್ನ ಕೆಳಗೆ ಹೋಗಕ್ಕೆ ಬರ್ತೈತಿ ಅಂತಂದು ಹೇಳಿ ಚಪಾತಿ ಒಂದು ಮಾಡಿಟ್ಬಿಟ್ನಂದ್ರೆ ಇವರು ನಾನಿಲ್ಲ ಅಂದರೂ ಊಟ ಮಾಡಿ ಆರಾಮಾಗಿ ಕೆಳಗೆ ಕಾರ್ಯ ಕಾರ್ಯಕ್ರಮ ನೋಡೋಕ್ಕೂ ಬರ್ತಾರೆ. ಹೀಗಾಗಿ ಅದನ್ನೂ ಒಂದು ಮಾಡಿಡಕತ್ತೀನಿ. ಮತ್ತು ನಂಗೆ ಬಂದಮೇಲೆ ನನಗೂ ಊಟ ಮಾಡೋಕೆ ಈಸಿ ಆಗ್ತೈತಲ್ರಿ. ಬಂದು ಚಪಾತಿ ಮಾಡ್ಕೊಂಡು ತಿನ್ನೋದಂದ್ರೆ ಖರೆ ಹೇಳ್ಬೇಕಂದ್ರೆ ಬ್ಯಾಸ್ರ ಆಕತಿ. ಇನ್ನು ಕೆಳಗಡೆ ಹೋದ್ಮೇಲೆ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಕೆಲವೊಂದಿಷ್ಟು ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಒರಿಜಿನಲ್ ವಾಯ್ಸ್ ಇದ್ದಲ್ಲೇ ನಾನು ಒರಿಜಿನಲಾಗೆ ನಾನು ಶೇರ್ ಮಾಡ್ಕೋತೀನಿ. ಕೆಲವೊಂದಿಷ್ಟು ಕಡೆಗೆ ನಾನು ವಾಯ್ಸ್ ಓವರ್ ಕೊಡ್ತೀನಿ, ಕಾಪಿರೈಟ್ ಪ್ರಾಬ್ಲಮ್ ಬರೋದ್ರಿಂದ. ಬರ್ರಿ ಕೆಳಗೆ ಹೆಂಗೆ ಹೆಂಗೆ ಐತಿ ನೋಡ್ಕೊಂಬರೋಣ.
तुम्ही तुम्हीच पैठणी घातली.
जा.
उसमें बड़ी लग रही थी वो, इसमें अच्छी लग रही
हम्म
हमारे लिए निकाल
मेरे लिए तो चाहिए.
सो आधी मग स्वागत करते आणि मग तुम्ही मला सांगाल की नाही का त्यांच्याबद्दल दोन शब्द बोलायचे आहेत.
और बॉर्डर वाली भी.
स्वरा.
आता परत घालायची.
भाभी.
हा फोटो.
ಇನ್ನು ರಂಗೋಲಿ ಮತ್ತು ಸ್ಟೇಜು ಮತ್ತು ಎಲ್ಲ ಹೆಣ್ಮಕ್ಳು ಹೆಂಗೆ ರೆಡಿ ಆಗ್ಯಾರ, ಹಂಗೆ ಹೆಂಗೆಲ್ಲ ಬರಾಕತ್ತಾರ ಅನ್ನೋದು ಶೇರ್ ಮಾಡ್ಕೊಂಡು. ಫಸ್ಟ್ ಗೇಮ್ ಇತ್ತು ಏನು ಇತ್ತು ಅಂದ್ರೆ ಕಾಮನ್ ಆಗಿ ಒಂದು ಹಗ್ಗ ಕಟ್ಟಿರ್ತಾರಲ್ರಿ, ಎರಡು ಗ್ರೂಪ್ ಮಾಡಿ ಜಗ್ಗೋದಿತ್ತು. ಸೊ ಅದ್ರೊಳಗೆ ವಿನ್ನರ್ಸ್ ಅಂತ ಏನಿರಲ್ಲ, ಜಸ್ಟ್ ಟ್ರಯಲ್ ಅಂತಂದೇಳಿ ಎಲ್ಲರೂ ಎಂಜಾಯ್ ಮಾಡಲಿ ಅಂತ ಒಂದು ಫಸ್ಟ್ ಗೇಮನ್ನು ಇದನ್ನು ಕೊಟ್ಟಿದ್ದರು. ಸೊ ಇದ್ರೊಳಗೆ ನಾವು ಸೋತ್ವಿ, ನಮ್ಮ ಕಡೆಯವರು ಬಿ ಟೀಮ್ ಸೋತು, ಎ ಟೀಮು ಗೆಲ್ತು. ಇನ್ನು ನೆಕ್ಸ್ಟ್ ಏನಾಕತಿ ಅಂತ ಮತ್ತೆ ಹಂಗೆ ಶೇರ್ ಮಾಡ್ಕೋತೀನಿ.
डोके हात पाय, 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 डोके हात पाय. उचला. कोणी कोणी उचललंय? हात वरती करा. बापरे, ठीक आहे, ठीक आहे, थांब, थांबा. डोके हात पाय, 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 डोके हात पाय.
मी पण मी पण वाकून गेले. तरी पण अश्विनी अरे खाली बसून घ्या, खाली बसून घ्या आता.
आहोत सुंदर अशी संगीत खुर्ची, पण त्या संगीत खुर्चीमध्ये काय करायचं आहे फक्त?
ಇನ್ನು ಸೆಕೆಂಡ್ ಗೇಮ್ ಅಂತೂ ನೋಡಿದ್ರಲ್ಲ, ಅದರೊಳಗೆ ಏನಿತ್ತು ಅಂತ ನಮ್ಮದು ತಲೆ ಮತ್ತು ಕೈ ಕಾಲು ಮುಟ್ಕೊಳ್ಳೋದು ಮತ್ತು ಅದು ಗ್ಲಾಸು ಯಾರು ಫಸ್ಟ್ ತೊಗೋತಾರಲ್ಲ ಅದು ಇತ್ತು. ಅದ್ರೊಳಗೆ ವಿನ್ನರ್ ಅದು ವಿನ್ ಆದವರು ಮತ್ತು ಥರ್ಡ್ ರೌಂಡಿಗೆ ಸೆಲೆಕ್ಟ್ ಆಗ್ತಾರೆ. ಸೊ ಅದ್ರೊಳಗೆ ನಾವೆಲ್ಲ ಇಷ್ಟು ಜನ ವಿನ್ ಆಗಿ ಇನ್ನು ಥರ್ಡ್ ರೌಂಡು ಮ್ಯೂಸಿಕಲ್ ಚೇರ್ ಅಂತಂದ್ರೆ, ಮ್ಯೂಸಿಕಲ್ ಚೇರ್ ಅಂದರೆ ಸಾಮಾನ್ಯವಾಗಿ ಮ್ಯೂಸಿಕ್ ಸ್ಟಾಪ್ ಆದ ತಕ್ಷಣ ನಾವು ಏನು ಮಾಡ್ತೀವಿ ಅಂದರೆ ಕುಂದಿರ್ತೀವಲ್ಲ, ಚೇರ್ ಮೇಲೆ ಕೂಡ್ತೀವಲ್ಲ, ಸೊ ಅದು ಇರಲಿಲ್ಲ. ಇಲ್ಲಿ ಏನಿತ್ತು ಅಂದರೆ ಮ್ಯೂಸಿಕ್ ಸ್ಟಾಪ್ ಆದ ತಕ್ಷಣ ನಾವು ಒಂದು ಕ್ರೌಡ್ ಏನು ನಮ್ದು ಆಡಿಯನ್ಸ್ ಎಲ್ಲ ಕೂತಿರ್ತಾರಲ್ಲ ನೋಡೋಕೆ, ಅಲ್ಲಿ ಹೋಗಿ ನಾವು ಒಂದು ಅವ್ರು ಒಂದು ಯಾವುದು ಏನಾದರೂ ತರಕ್ಕೆ, ಈಗ ಸಮ್ ಎಕ್ಸಾಂಪಲ್ ಏನಾದರೂ ಒಂದು ರಿಂಗ್ ತೊಗೊಂಬರಕ್ಕೆ ಹೇಳಿದ್ರೆ ಆ ಥರ ರಿಂಗ್ ತೊಗೊಂಬರ್ಬೇಕು. ಈ ಥರ ಕೆಲವೊಂದು ಐಟಮ್ಸನ್ನು ಅವ್ರು ಹೇಳ್ತಿದ್ರು. ನಾವು ಆ ಅದನ್ನು ಜನರ ಮಧ್ಯೆ ಹೋಗಿ ತರೋದಿತ್ತು. ಸೊ ಅದ್ರೊಳಗೆ ವಿನ್ ಆದ ತಕ್ಷಣ ನೆಕ್ಸ್ಟ್ ಗೇಮ್ ಇತ್ತು. ಮತ್ತು ಯಾರು ವಿನ್ ಆಗಿರ್ತಾರಲ್ಲ ಅದ್ರೊಳಗೆ ಮತ್ತೆ ಒಂದು ಎ ಬಿ ಅಂತ ಟೀಮ್ ಮಾಡಿದರು. ಸೊ ಅದ್ರೊಳಗೆ ಎ ಮತ್ತು ಬಿ ಟೀಮ್ ಮಾಡಿದರು. ನಮ್ಮ ನಮ್ಮ ಟೀಮು ಆ್ಯಕ್ಚುಲಿ ಸೋಲ್ತು ಅದ್ರೊಳಗೆ. ಸೊ ಇದ್ರೊಳಗೆ ಸೋತವರು ಹೊರಗೆ ಬರೋದು ಅಂತ ಏನೂ ಇರಲಿಲ್ಲ. ಒಂದು ಸತಿ ಟೈ ಆಯ್ತು, ಮತ್ತು ಒಂದು ಸತಿ ನಾವು ಗೆದ್ವಿ, ಒಂದು ಸತಿ ಅವ್ರು ಗೆದ್ದರು. ಹೀಗಾಗಿ ಫೈನಲಾಗಿ ಎ ಟೀಮು ಗೆದ್ದು, ನಮ್ಮದು ಬಿ ಟೀಮು ಸೋಲ್ತು. ಸೊ ಸೋತವರೆಲ್ಲ ಮತ್ತೆ ನಿರಾಶೆ ಆಗಬಾರ್ದು ಅಂಥೇಳಿ ಮತ್ತೊಂದು ಚಾನ್ಸನ್ನು ಮತ್ತೆ ಬೇರೆ ಬೇರೆ ಒಂಥರ ಆಟ ಆಡಿಸಿದ್ರು ನಮಗೆಲ್ಲ. ಅಂದ್ರೆ ಯಾರು ಸೋತಿರ್ತಾರಲ್ಲ, ಈಗ ಎ ಟೀಮ್ ಗೆದ್ದರೆ ಅವರೆಲ್ಲ ವಿನ್ನರ್ ಅಂತ ಅರ್ಥ ಆಯಿತು. ಇನ್ನು ನಮ್ಮ ಸೋತೋರಿಗೆ ಒಂಥರ, ಅವ್ರಿಗೆ ಒಂಥರ ಮತ್ತೆ ಬೇರೆ ಇದನ್ನ ಮಾಡಿ ಅದ್ರೊಳಗೆ ಒಬ್ಬರು ಒಬ್ಬರು ಇಬ್ಬರು ಈ ಥರ ಹೊರಗೆ ಬರೋದು ಮತ್ತು ಅದ್ರೊಳಗೆ ವಿನ್ ಆಗೋದು, ಈ ಥರ ಒಂದು ಚಾನ್ಸನ್ನು ಮತ್ತು ಬಿ ಎಲ್ಲ ಬಿ ಟೀಮಿಗೆ ಕೊಟ್ಟಿದ್ದರು. ಸೊ ಅದನ್ನು ನಾನು ಮುಂದೆ ಶೇರ್ ಮಾಡ್ಕೋತೀನಿ. ಜಸ್ಟ್ ಇವಾಗ ಇದು ಮ್ಯೂಸಿಕಲ್ ಚೇರ್ ಆದಮೇಲೆ ಮತ್ತೆ ಎರಡು ಟೀಮ್ ಮಾಡಿ ಈ ಆಟ ಆಡಿಸಿದ್ರು. ಇಷ್ಟು ಎಲ್ಲ ಹೆಣ್ಮಕ್ಳು ಎಂಜಾಯ್ ಮಾಡಾಕತ್ತಿದ್ರು ನೋಡಿರಿ. ಖರೆ ಹೇಳ್ಬೇಕಂದ್ರೆ ಅದು ಒಂದೇನೋ ಖುಷಿ ನೋಡ್ರಿ ಕಣ್ಣು ಹೆಣ್ಮಕ್ಳದು. ಮತ್ತು ಇನ್ನು ನೆಕ್ಸ್ಟು ಬಿ ಟೀಮ್ನವ್ರಿಗೆ ಏನು ಗೇಮ್ ಕೊಡ್ತಾರೆ, ಏನು ಆಡಿಸ್ತಾರೆ, ಅದನ್ನು ನೆಕ್ಸ್ಟ್ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಸೊ ಸ್ವಲ್ಪ ಸೊ ಸ್ವಲ್ಪ
ठेचे ठेचा मिरचीचा ठेचा, दौलतरावां दौलतराव आहे माझ्या प्रीतीचा. अं, अं, चांदीच्या ताट सो सोन्याच्या ताटात चांदीचा दिवा, अं, दौलतरावांचं नाव घेते, अं, हाच नवरा द्या ग देवा. अं, शंकराच्या पिंडीला बेल वाहते वाहून, दौलतरावांचं नाव घेते तुमचा मान राखून. अं,
रिपीटेड.
आकाशात आहे चंद्राची कोर, दौलतरावांचं नाव घेते जाधवांची पोर.
माझं नाव आहे सुप्रिया गव्हाणे. भाजीत भाजी मेथीची, मी राहुल रावांच्या प्रीतीची. अ, अ, महादेवाच्या पिंडीला अ, हार घालते वाहून. अ, राहुल रावांचं नाव घेते, तुमचा आशीर्वाद असावा. अ, अ, जाई जुईंच्या वेली खाली मोर घेतो विसावा, राहुल रावांचं नाव घेते, तुमचा आशीर्वाद असावा. आणि हंड्यावर हंडे सात, अं, हंड्यावर हंडे सात, राहुल राव माझ्या प्रीतीचे, मी आहे त्यांच्यासाठी खास.
येस, तीन झाले, चार झाले. अच्छा, चला, चार नंबर तुम्हाला लक्षात ठेवायचा आहे.
वर्षा कुरकुटे. अ, समोर आहे खुर्ची लाल, अ, समोर आहे लाल खुर्ची, त्यावर बसले दत्तात्रय आणि मी आहे तिखट मिरची. अ, अ, बागेत आहेत सफेद फुले, अ, देवांश आणि खुशी दत्तात्रय राव फुले. अ, मला आवडतो भात खास, दत्तात्रय राव आहे सर्वात खास. अ, शंकराच्या पिंडीला बेल वाहते वाकून आणि तुमचा सर्वांचा मान राखून अ, दत्तात्रय रावांचे नाव घेते, तुमचा मान राखून.
माझं नाव सविता चव्हाण आहे. Rose is red, Sure Vijay is good. मुर्गीला इंग्लिशमध्ये म्हणतात हेन, विजयरावांचं खिशात ठेवतं पेन. कडक कडक भाकरी, लाल चटणी, प्रेमाने खा म्हटलं तर रागाने जातात विजयराव. इथं खेळते पैठणीचा खेळ, इथं येऊन बघा म्हटलं तर चोरून खिडकीत बघतात विजयराव. कडक कडक रोटी तीन.
जवळ आल्यावर मला सांगा फक्त की तुमचा उपवास.
ಇನ್ನು ನಮ್ಮ ಟೀಮ್ ಏನು ಸೋತಿತ್ತಲ್ರಿ, ಒಂದು ಹತ್ತು ಜನನೇ ಇದ್ವಿ ನಾವು, ಹತ್ತೇನು ಹನ್ನೊಂದು ಜನ. ಅವರಿಗೆಲ್ಲ ಒಗಟಿನ ಒಂದು ಮೂವತ್ತು ಸೆಕೆಂಡ್ನಾಗ ಎಷ್ಟು ಯಾರು ಹೆಚ್ಚಿಗೆ ಒಗಟನ್ನು ಹೇಳ್ತಾರಲ್ಲ ಗಂಡನ ಹೆಸರು ತೊಗೊಂಡು, ಸೊ ಅವರು ಆ ಗೇಮ್ನಾಗ ಉಳಿತಾರೆ, ಇಲ್ದವರು ಹೊರಗೆ ಬರ್ತಾರೆ ಅಂತಂದು ಇತ್ತದು. ಸೊ ಯಾರು ಕಡ್ಮೆ ಹೇಳ್ತಾರಲ್ಲ ಅವ್ರ ಗೇಮಿಂದ ಹೊರಗೆ ಬರ್ತಾರೆ ಅಂತಂದು ಹೇಳಿ. ಸೊ ಸುಮಾರು ಜನರು ಎಲ್ಲರೂ ಮೂವತ್ತು ಸೆಕೆಂಡಾಗ ನಾಲ್ಕು, ಐದು, ಮೂರು ಈ ರೀತಿ ಎಲ್ಲ ಹೇಳಿದರು, ಎರಡು ಹೇಳಿದರು. ಕೆಲವೊಬ್ಬರಿಗೆ ಹೇಳಕ್ಕೂ ಬರಲಿಲ್ಲ, ಬರೋಂಗಿಲ್ಲ ಅಂತ. ಸೊ ಆ ರೀತಿ ನೋಡಿಕೊಂಡು ಅದು ಒಂದು ಗೇಮ್ ಇತ್ತು. ಅದರೊಳಗೂ ಜಸ್ಟ್ ನಾನು ಮೂವತ್ತು ಸೆಕೆಂಡ್ನಾಗ ಅಂದ್ರೆ ಒಂದು ನಾಲ್ಕು ಹೇಳಿದೆ. ನಾನು ಅಲ್ಲೇ ಆನ್ the spot ನಾನು ರೈಮಿಂಗ್ ವರ್ಡು ಅವು ಎಲ್ಲರಿಗೂ ಆಶ್ಚರ್ಯ ಆಗಿದೆ. ಅಂದರೆ ಖರೆ ಹೇಳ್ಬೇಕಂದ್ರೆ ನನಗೆ ಏನೂ ಒಗಟು ಬರೋಂಗಿಲ್ಲ ರೀ ಅಷ್ಟೊಂದು. ಕೆಲವೊಂದು ಬಂದರೂ ಏನಾಗ್ತೈತಿ ಅಂದ್ರೆ ಆ ಟೈಮ್ನಾಗ ನೆನಪಾಗಂಗಿಲ್ಲ. ಸೊ ಮೂವತ್ತು ಸೆಕೆಂಡ್ ಒಳಗೆ ನಾನು ಹೆಂಗೆ ಹೇಳಿನೋ ನನಗೆ ಗೊತ್ತು. ಆ ರೌಂಡ್ನಾಗ ಸೆಲೆಕ್ಟ್ ಆಗಿ ಮುಂದಿನ ರೌಂಡಿಗೆ ನಾನು ಅಂದರೆ ಈ ರೌಂಡಿಗೆ ಇವಾಗ ಚೇರ್ ಇಟ್ಬಿಟ್ಟು ಒಂದು ಹಣೆ ಮೇಲೆ ಬಿಸ್ಕೆಟು ಇಲ್ಲ ಚಿಪ್ಸು, ಅಂದರೆ ಉಪವಾಸ ಇದ್ದವ್ರಿಗೆ ಚಿಪ್ಸು, ಉಪವಾಸ ಇಲ್ದವ್ರಿಗೆ ಬಿಸ್ಕೆಟ್ ಈ ರೀತಿ ಕೊಟ್ಟು ಒಂದು ನಿಮಿಷ ಮೂವತ್ತು ಸೆಕೆಂಡ ಕೊಟ್ಟಿದ್ರು. ನಂಗೆ ಅಷ್ಟು ನೆನಪು ಬರವಲ್ದು ನೋಡಿರಿ. ಮೂವತ್ತು ಸೆಕೆಂಡಿನ ಒಂದು ನಿಮಿಷನ ಕೊಟ್ಟಿದ್ರು. ಅಷ್ಟರೊಳಗೆ ಮೋಸ್ಟ್ಲಿ ಒಂದು ನಿಮಿಷ ಅಂತ ಅನಿಸುತ್ತೆ, ಯಾಕಂದರೆ ಮೂವತ್ತು ನಿಮಿಷದಾಗ ಅಷ್ಟೊಂದು ಮಾಡೋಕೆ ಆಗಂಗಿಲ್ಲ. ಸೊ ನನಗೂ ಸ್ವಲ್ಪ ಕನ್ಫ್ಯೂಸ್ ಆಯ್ತು. ಈ ರೌಂಡ್ನಾಗ ನಾನು ಹೊರಗೆ ಬಂದೆ. ನಾನೇ ಕನ್ಫ್ಯೂಸ್ ಮಾಡ್ಕೊಂಡೇನ ಮಾಡ್ಕೊಂಡೇನ ಅನ್ ಅಂದ್ಕೊಂಡೆ ನಾನು. ಆಮೇಲೆ ಉಳ್ಕಿ ಹೆಣ್ಮಕ್ಳೆಲ್ಲ ಒಂದು ಎರಡು ಅರ್ಧ ಹೀಗೆಲ್ಲ ತಿಂದರು. ಆದರೂ ಭಾಳ ಟಫ್ ಇತ್ತಿದು ಖರೆ ಹೇಳ್ಬೇಕಂದ್ರೆ. ಇದು ಮಾತ್ರ ಇದ್ರೊಳಗೆ ಭಾಳಷ್ಟು ಹೆಣ್ಮಕ್ಳು ನಾವು ಹೊರಗಡೆ ಬಂದ್ವಿ ಅಂತಲೇ ಹೇಳ್ಬೋದು. ಸೊ ನನಗೇನಾಯ್ತು ಅಂದ್ರೆ ನಾನು ಈಸಿಯಾಗಿ ನಾನು ಒಂದು ಆರಾಮ್ ತಿಂದಿದ್ದೆ, ನಾನು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟೆ. ಟೈಮು ಅಂದರೆ ಟ್ರಯಲು ಏನು ಒರಿಜಿನಲ್ ನಂಗೆ ಅದು ಗೊತ್ತೂ ಆಗಲಿಲ್ಲ ಟೈಮ್ ಶುರುವಾಗಿದ್ದು. ಸೊ ಅದ್ರೊಳಗೆ ನಾನು ಈ ಗೇಮ್ನಿಂದ ನಾನು ಹೊರಗೆ ಬಂದೆ. ಆದರೆ ಬಟ್ ನಂಗೆ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದರು, ಭಾಳ ಮಸ್ತಾಗಿ ನೀನು ಇಲ್ಲಿ ತನಕ ಎಲ್ಲ ಗೇಮ್ನ ಆಟ ಆಡಿದ್ವಿ. ಮತ್ತು ಒಗಟಂತೂ ಖರೆ ಹೇಳ್ಬೇಕಂದ್ರೆ ನಾನು ಆನ್ the spot ಅಲ್ಲೇ ನಾನು ರೈಮಿಂಗ್ ವರ್ಡ್ಸು ಅವು ತೊಗೊಂಡು ಹೇಳಿದ್ನಲ್ಲ, ಸೊ ಅದು ಎಲ್ಲರಿಗೂ ಖುಷಿ ಆಯ್ತು. ಯಾಕಂದರೆ ನಾನು ಆಲ್ಮೋಸ್ಟ್ ನನ್ನ ಫ್ರೆಂಡ್ಸ್ ಸಲ್ ಸರ್ಕಲ್ನೊಳಗೆ ನನಗೆ ಮರಾಠಿ ಒಗಟಂತೂ ಬರಂಗಿಲ್ಲ ರೀ. ಆಮೇಲೆ ಕನ್ನಡ ಕೆಲವೊಂದಿಷ್ಟು ಬಂದರೂ ಹೆಂಗೆ ಆಗ್ತೈತಿ ಅಂದ್ರೆ ಆ ಟೈಮ್ನಾಗ ನೆನಪಾಗಂಗಿಲ್ಲ. ಕೆಲವೊಬ್ರು ಭಾಳ ಎಕ್ಸ್ಪರ್ಟ್ ಇರ್ತಾರೆ. ಸೊ ಭಾಳ ಖುಷಿ ಪಟ್ರು, ಭಾಳ ಮಸ್ತ್ ಆಟ ಆಡಿದಿ, ಇನ್ನೂ ಆಡ್ತಿದ್ದಿ ನೀನು, ಬಟ್ ಕನ್ಫ್ಯೂಸ್ ಮಾಡ್ಕೊಂಡಿಲ್ಲ ನೀ ಟೈಮಿಂಗು ಅದು ಇದು ಅಂತಂದು ಹೇಳಿ. ಸೊ ಇದು ಒಂದು ರೌಂಡ್, ಈ ರೌಂಡ್ನ್ಯಾಗ ಹೊರಗಡೆ ಬಂತು. ಇನ್ನು ನೆಕ್ಸ್ಟ್ ರೌಂಡು ಮತ್ತು ಕಾರ್ಯಕ್ರಮದೊಳಗೆ ಏನೇನಾಯ್ತು ಎಲ್ಲದನ್ನು ನಾನು ವಾಯ್ಸ್ ಕೊಟ್ಕೊತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೆ ಮೊಬೈಲಾಗ ಕೊಟ್ಟಿದ್ದೆ. ಕೆಲವೊಂದು ಸತಿ ಏನಾಗ್ತೈತೆ ಅಂದ್ರೆ ಗೇಮ್ ನೋಡೋಷ್ಟೊತ್ತಿಗೆ ನಾವು ಹೆಣ್ಮಕ್ಳು ಏನಾಗ್ತೀವಿ ಅಂದರೆ ಆಗಂಗಿಲ್ಲ, ವಿಡಿಯೋ ಕ್ಲಿಪ್ಸ್ ತೊಗೊಳಕ್ಕೂ ಆಗಂಗಿಲ್ಲ. ಮತ್ತು ಅಷ್ಟು ಒಂದು ಇದು ಇರ್ತದೆ ನೋಡಿರಿ. ಈ ರೀತಿ ಹೆಣ್ಮಕ್ಳು ನಾವು ಏನಾದರೂ ಎಂಜಾಯ್ ಮಾಡಾಕತ್ತೀವಿ ಅಂದ್ರೆ ನಮ್ಮ ಈಗ ವಿಡಿಯೋ ಅದು ಇದು ಫೋಟೋ ಅನ್ನೋದು ಮರ್ತು ಬಿಡ್ತೀವಿ. ಸೊ ಆ ರೀತಿ ಎಲ್ಲರೂ ಎಂಜಾಯ್ ಮಾಡಾಕತ್ತಿದ್ರು. ನೀವು ನೋಡ್ತಿರ್ಬೋದು ಎಷ್ಟು ಬಿಸ್ಕೆಟು ಮತ್ತು ಚಿಪ್ಸ್ ತಿನ್ನಕ್ಕೆ ಪರ್ದಾಡಕತ್ತಾರಂದ್ರೆ ಬಾಪ್ರೆ, ಅಷ್ಟು ಪರ್ದಾಡಕತ್ತಿದ್ರು ನೋಡಿರಿ. ಯಾಕಂದರೆ ಹೆಣ್ಮಕ್ಳಿಗೆ ಒಂಥರ ಕಾಂಪಿಟೇಷನ್ ಈ ಥರ ಇದ್ದಾಗ ಭಾಳ ಒಂದು ಇದು ಇರ್ತಾರೆ ನೋಡಿರಿ ಹೆಣ್ಮಕ್ಳು, ನಾನು ತಿನ್ಬೇಕು ನಾನು ಮಾಡಬೇಕು ಅನ್ನೋದು ಒಂದು ಇದ್ದೇ ಇರ್ತೈತಿ. ಸೊ ಅದಾದಮೇಲೆ ಇನ್ನು ಕಾರ್ಯಕ್ರಮದ ಮಧ್ಯೆ ನಾವು ನಮ್ಮ ಈ ಬಚತ್ ಕಟ್ಟ ಮತ್ತು ಹೆಣ್ಮಕ್ಳಿಗೆ ಯಾರು ಸಪೋರ್ಟ್ ಮಾಡ್ತಾರಲ್ಲ, ಸೊ ಅವ್ರನ್ನ ನಾವು ಸ್ವಲ್ಪ ಕರೆದು ಮತ್ತು ಅವರಿಗೆ ಬಂದು ಸನ್ಮಾನ ಮಾಡಿದ್ರಾತು ಅಂತ ಮೊದಲೇ ಎಲ್ಲ ಹೆಣ್ಮಕ್ಳು ಅದೆಲ್ಲ ಮಾತಾಡ್ಕೊಂಡಿದ್ವಿ. ಸೊ ಆ ರೀತಿ ಮತ್ತು ನಮ್ಮ ಸೊಸೈಟಿ ಒಳಗೆ ಎಲ್ಲರೂ ಗಂಡು ಮಕ್ಕಳು ಹೆಣ್ಮಕ್ಳು ಈ ರೀತಿ ಎಲ್ಲ ಡಿಸೈಡ್ ಮಾಡ್ಕೊಂಡಿದ್ವಿ. ಸೊ ಅವರೊಂದಿಷ್ಟು ಬಂದು ಒಂದು ಹತ್ತು ನಿಮಿಷ ಬಂದಿದ್ದರು. ಸೊ ಅವ್ರಿಗೆಲ್ಲ ನಾವು ಒಂದು ಬುಕ್ಕೆ ಕೊಟ್ಟು ಅವರಿಗೆ ಒಂದಿಷ್ಟು ಇದನ್ನು ಮಾಡಿ ಅವರು ಆಮೇಲೆ ಒಂದು ಸ್ವಲ್ಪ ನಮ್ಮದೆಲ್ಲ ಆಟ ನೋಡಿನ ಹೋದರು ಹೆಣ್ಮಕ್ಳು. ಸೊ ಅದಾದಮೇಲೆ ಇನ್ನು ಅದು ಬಿಸ್ಕೆಟು ಮತ್ತು ಚಿಪ್ಸ್ ತಿನ್ನೋದ್ರೊಳಗೆ ಯಾರು ಗೆದ್ದಿರ್ತಾರಲ್ಲ ಅವ್ರಿಗೆ ನೆಕ್ಸ್ಟ್ ರೌಂಡ್ ಎಲ್ಲ ಶುರುವಾಗಿದೆ ನೋಡಿರಿ. ಈ ಥರ ಬಾಲ್ ಪಾಸಿಂಗ್ ಮಾಡೋದು, ಇದ್ರೊಳಗೆ ಒಂಥರ ಟ್ರಿಕ್ಕಿ ಗೇಮ್ ಥರನೇ ಇತ್ತು. ಮ್ಯೂಸಿಕ್ ಇರಲಿಲ್ಲ, ಮ್ಯೂಸಿಕ್ ಇತ್ತು, ಏನೋ ಏನೋ ನಂಬರ್ ಏನೋ ಹೇಳ್ತಾಯಿದ್ರು ಏನೋ ಅನ್ಸುತ್ತೆ, ನನಗೂ ಅಷ್ಟು ಕನ್ ಮರ್ತು ಹೋಗೈತೆ ಖರೆ ಹೇಳ್ಬೇಕಂದ್ರೆ. ಏನು ಮ್ಯೂಸಿಕ್ ಇತ್ತೇನೋ ಮೋಸ್ಟ್ಲಿ. ಮ್ಯೂಸಿಕ್ ಸ್ಟಾಪ್ ಆದ ತಕ್ಷಣ ಯಾರ ಕೈಯಾಗ ಬಾಲ್ ಇರ್ತೈತಿ ಅವ್ರು ಔಟ್ ಏನೋ ಅಂತ ಅಂದ್ಕೊಂಡೆ ನಾನು. ಆ ರೀತಿ ಒಂದು ಗೇಮ್ ಇತ್ತು. ಇದನ್ನು ಅಷ್ಟೇ ಎಲ್ಲ ಹೆಣ್ಮಕ್ಳು ಎಂಜಾಯ್ ಮಾಡಿದ್ರು ನೋಡಿರಿ. ನೀವು ಪ್ರತಿಯೊಬ್ಬರನ್ನು ನೋಡಬೇಕು, ಎಲ್ಲಿ ನನ್ನ ಕೈಯಾಗ ಸಿಕ್ಕೋತೈತೆ ಬಾಲು, ಎಲ್ಲೇ ನಾನು ಹೊರಗೆ ಬರ್ತೀನೋ ಅನ್ನೋದು ಒಂದು ಇದು ಇರುತ್ತಲ್ರಿ ಹೆಣ್ಮಕ್ಳಿಗೆ, ಎಷ್ಟು ಜಲ್ದಿ ಪಾಸ್ ಮಾ ಪಾಸ್ ಮಾಡೋಕೆ ಪ್ರಯತ್ನ ಮಾಡ್ತಿದ್ರು. ಸೊ ಇದು ಒಂಥರ ಇದನ್ನು ಆಯ್ತು. ಇದ್ರೊಳಗೆ ಮತ್ತು ಯಾರು ಔಟ್ ಆಗ್ತಾರಲ್ಲ ಮತ್ತು ನೆಕ್ಸ್ಟ್ ರೌಂಡಿಗೆ ಅವರು ಸೆಲೆಕ್ಟ್ ಆದರು. ಸೊ ಅವ್ರಿಗೆ ಆ ರೀತಿ ಮಾಡ್ಕೋತಾ ಮಾಡ್ಕೋತಾ ಫೈನಲಾಗಿ ಇವರು ಆರು ಜನ ಮತ್ತು ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆದರು. ಇದ್ರೊಳಗೆ ಒಂಥರ ಏನು ಅಂದ್ರೆ ನೆಕ್ಸ್ಟ್ ರೌಂಡ್ ಅಂತೂ ಫುಲ್ ಒಂದು ಇದನ್ನೇ ಐತ್ರಿ. ನಾನು ಯಾಕೆ ಒರಿಜಿನಲ್ ವಾಯ್ಸ್ನೊಳಗೆ ಶೇರ್ ಮಾಡ್ಕೋಬೇಕಿತ್ತು, ಬಟ್ ನಂಗೆ ಸೌಂಡು ಗೊತ್ತಲ್ರಿ, ಕಾಪಿರೈಟಿಂದ ಪ್ರಾಬ್ಲಮ್ ಎಷ್ಟಾಗ್ತೈತಿ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಆಗ್ತೈತಿ. ಇಲ್ಲೇ ನೆಕ್ಸ್ಟ್ ಇವ್ರು ಆರು ಜನರೊಳಗೆ ಏನಿತ್ತು ಅಂದ್ರೆ ಇವಾಗ ಯಾವುದಾದ್ರೂ ಒಂದು ಸಾಂಗ್ ಕೊಡಕತ್ತಿದ್ರು ನೋಡ್ತೀನಿ ನಾನು, ಕಾಪಿರೈಟ್ ಇಲ್ಲ ಅಂದ್ರೆ ನಾನು ಶೇರ್ ಮಾಡ್ಕೋತೀನಿ. ಒಂದು ಸತಿ ಎಡಿಟಿಂಗ್ ಮಾಡಬೇಕಾದ್ರೆ ನೋಡಿಕೊಂಡು ಚೆಕ್ ಮಾಡಿ ನಿಮ್ಗೆ ಹಾಕ್ತೀನಿ. ಸೊ ಇಲ್ಲಿ ಏನಿತ್ತು ಅಂತಂದ್ರೆ ಈ ಒಂದು ನಮ್ಗೆ ಇಷ್ಟವಾದ ಸಾಂಗನ್ನು ಕೆಟ್ಟ ರೀತಿ ಒಳಗೆ ಹಾಡೋದು. ನಾವು ಚಲೋ ಅಂದ್ರೆ ಚೆಂದಾಗಿ ಧ್ವನಿ ತೆಗೆದು ರಾಗ ಮತ್ತು ಎಲ್ಲ ಲಯ ರಾಗ ಲಯ ತಾಳ ಅಂತಾರಲ್ರಿ, ಸೊ ಅವನ್ನೆಲ್ಲ ಇದನ್ನು ಮಾಡಿಕೊಂಡು ಹಾಡೋದಲ್ಲ, ಕೆಟ್ಟ ರೀತಿ ಒಳಗೆ ಹಾಡೋದು. ಆ ರೀತಿ ಒಂದು ನೆಕ್ಸ್ಟ್ ರೌಂಡ್ನಾಗ ಇವ್ರಿಗೆ ಇದು ಇಷ್ಟು ಟಫ್ ಇತ್ತು ಅಂದ್ರೆ ಖರೆ ಹೇಳ್ಬೇಕಂದ್ರೆ, ಯಾಕಂದರೆ ಹೆಣ್ಮಕ್ಳು ಆಡಿಯನ್ಸು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಕತ್ತಿದ್ರು. ಮತ್ತು ಎಲ್ಲರೂ ಅದು ಒಂಥರ ಮುಜುಗರ ಇರತ್ತಲ್ರಿ ಹೆಣ್ಮಕ್ಳಿಗೆ, ಹೆಂಗೆ ಹೇಳ್ತೀವೋ ಹೆಂಗೆ ಹೇಳ್ತೀವೋ ಅಂತ. ಸೊ ಎಲ್ಲರಿಗೂ ಇದು ಟಫ್ ಅನ್ಸಾಕತ್ತಿತ್ತು. ನೋಡ್ತೀನಿ ನಾನು ಇದನ್ನು ಒಂದು ಸತಿ ಚೆಕ್ ಮಾಡಿ ನಾನು ಒರಿಜಿನಲ್ ವಾಯ್ಸು ಹಾಕ್ಲೋ ಬೇಡ ಅನ್ಸಾಕತ್ತೈತಿ, ಯಾಕಂದ್ರೆ ಮತ್ತೆಲ್ಲ ನಾನು ವಾಯ್ಸ್ ಕೊಡ್ಬೇಕಾಕತ್ರಿ. ಸೊ ಮತ್ತೆಲ್ಲ ಡಿಲೀಟ್ ಮಾಡ್ಬೇಕಾಕತಿ. ಸೊ ಇವರು ಇಷ್ಟು ಚಂದ ಹೇಳಿದ್ರಂದ್ರೆ ಒಂದು ಎರಡು ಮೂರು ಮಂದಿ ಭಾಳ ಅಂದ್ರೆ ಭಾಳ ಚಂದ ಹೇಳಿದರು. ಸೊ ನಾನು ಮತ್ತೆ ವಾಯ್ಸ್ ಕೊಡಕತ್ತೀನಿ ನೋಡಿರಿ. ನಾನು ಮತ್ತೆ ಒರಿಜಿನಲ್ ವಿಡಿಯೋ ನೋಡಿದೆ, ನಾನು ಒಂದು ಸ್ವಲ್ಪ ಮ್ಯೂಸಿಕ್ ಬರಾಕತ್ತಿತ್ತು. ಸೊ ಹೀಗಾಗಿ ನಾನು ಅದನ್ನು ನಾನು ಮತ್ತೆ ಮ್ಯೂಟ್ ಮಾಡಿ ವಾಯ್ಸ್ ಕೊಡಕತ್ತೀನಿ. ನಿಜ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿ ಹೇಳಿದ್ರು.
माझं नाव पूनम आहे आणि गाण्याचं नाव आहे देवा तुझे किती सुंदर आभाळ.
हा बोला ना. नमस्कार. हा, व्यवस्थित आहे, व्यवस्थित आहे.
हो.
काय नाही, कार्यक्रम आहे खाली नवरात्रीचा.
देवा तुझे किती सुंदर.
ಒರಿಜಿನಲ್ ವಾಯ್ಸ್ನೊಳಗೆ ಒಂದು ಸ್ವಲ್ಪ ಶೇರ್ ಮಾಡ್ಕೊಂಡು ನೋಡಿರಿ. ಅಲ್ಲೇ ಒಂದು ಸ್ವಲ್ಪ ಮ್ಯೂಸಿಕ್ ಇರಲಿಲ್ಲ ಅಂತ ಅಂದ್ಕೊಂಡಿನಿ, ಗೊತ್ತಿಲ್ಲ. ಮತ್ತೊಂದು ಸತಿ ಏನಾಗ್ತೈತಿ ಅಂದ್ರೆ ನಮಗೆ ಪ್ರಾಬ್ಲಮ್, ಮತ್ತು ಅಪ್ಲೋಡ್ ಮಾಡಿದಾಗ ಏನಾದರೂ ಕಾಪಿರೈಟ್ ಬಂತು ಅಂದ್ರೆ ಮತ್ತೆ ನಾನು ಡಿಲೀಟ್ ಮಾಡ್ಬೇಕಾಕತ್ರಿ. ಆ ರೀತಿ ಒಂದು ಪ್ರಾಬ್ಲಮ್ ಬರ್ತೈತಿ. ಸ್ವಲ್ಪ ನಾನು ಕ್ಲಿಪ್ಸನ್ನು ಶೇರ್ ಮಾಡ್ಕೊಂಡಿನಿ ಯಾವ ರೀತಿ ಹಾಡಿದರು ಅಂತ. ಖರೆ ಅಂದ್ರೆ ಭಾಳ ಅಂದ್ರೆ ಭಾಳ ಎಫರ್ಟ್ ಹಾಕಿದ್ರು ಇದ್ರೊಳಗೆ ಇವರು ಎಲ್ಲರೂ ಅಂತಲೇ ಹೇಳ್ಬೋದು. ಸೊ ಅದ್ರೊಳಗೆ ತೀರನ ಕೆಟ್ಟ ಯಾರು ಹಾಡಿರ್ತಾರಲ್ರಿ ಅವ್ರು ಮೂರು ಜನರಿಗೆನ ಇನ್ನು ನಾಲ್ಕು ಜನರಿಗೆ ನೆಕ್ಸ್ಟ್ ರೌಂಡಿಗೆ ಅವರು ಮತ್ತೆ ಸೆಲೆಕ್ಟ್ ಆದರು. ಆ ರೀತಿ ಒಂದು ಕಾಂಪಿಟೇಷನ್ ಇತ್ತು. ಕೆಲವೊಬ್ಬರಿಗೆ ಹಾಡಕ್ಕನೋ ಬರಲಿಲ್ಲ ಕೆಟ್ಟ. ಈಗ ಅದನ್ನ ಯಾವ ರೀತಿ ಹೇಳ್ಬೇಕು ಅನ್ನೋದು ಆನ್ the spot ಯಾರಿಗೂ ಗೊತ್ತಾಗಂಗಿಲ್ಲ ರೀ, ಹಂಗಾಗ್ಬಿಡ್ತೈತಿ. ಅದ್ರೊಳಗೆ ಇಬ್ಬರು ಔಟ್ ಆದರು. ನೆಕ್ಸ್ಟ್ ರೌಂಡಿಗೆ ಇಲ್ಲೇ ನಾಲ್ಕು ಜನ ಸೆಲೆಕ್ಟ್ ಆದ್ರು ನೋಡಿರಿ. ಇಲ್ಲೇ ಒಂದು ಸರ್ಕಲ್ ಮಾಡಿ ಅದ್ರೊಳಗೆ ನಾಲ್ಕು ಜನ ಇದ್ರೆ ಮೂರು ಬಾಟಲ್ ಇಟ್ಟಿದ್ರು. ಇಲ್ಲಿ ಹೆಂಗಂದ್ರೆ ಮ್ಯೂಸಿಕ್ ಇಲ್ಲ, ಮ್ಯೂಸಿಕ್ಕು ಸ ಮ್ಯೂಸಿಕ್ಕನ್ನು ನಾವು ಏನು ಇದನ್ನು ಮಾಡೋಂಗಿಲ್ಲ, ಅಂದ್ರೆ ಲಕ್ಷ್ಯ ಕೊಡೋಂಗಿಲ್ಲ, ಮ್ಯೂಸಿಕ್ ಕಡೆಗೆ ನಾವೇನು ಹೋಗಂಗಿಲ್ಲ. ಕೆಲವೊಂದಿಷ್ಟು ಇವರು ನಂಬರ್ ಹೇಳಾಕತ್ತಿದ್ರು, ಈ ನಂಬರಿಗೆ ಈ ರೀತಿ ನೀವು ತಿರುಗಬೇಕು. ಸೊ ಈಗ ಒನ್ ಒನ್ ನಂಬರ್ ಹೇಳಿದರೆ ಸ್ವಲ್ಪ ಸ್ಲೋ, ಟೂ ನಂಬರ್ ಹೇಳಿದರೆ ಒಂದು ಸ್ವಲ್ಪ ಅದಕ್ಕಿಂತ ಸ್ಲೋ, ಈ ರೀತಿಯನ್ನು ಹೇಳಿದ್ರು ಅವರಿಗೆ. ಸೊ ಈಗ ತ್ರೀ ಅಂದ ತಕ್ಷಣ ಅದು ಬಾಟ್ಲ್ ಯಾರು ಎತ್ತಾರಲ್ಲ ಅವರು ವಿನ್ನು ಅಂತಂದು, ವಿನ್ನರ್ ಆಗ್ತಾರೆ ಅಂತಂದು ಹೇಳಿದ್ರು ಕಾಣಿಸುತ್ತೆ. ಆ ರೀತಿ ಒಂದಿತ್ತು. ಅವರು ನಂಬರ್ ಹೇಳಾಕತ್ತಿದ್ರು ಆ್ಯಕ್ಚುಲಿ. ಮತ್ತು ಹಿಂದಂತೂ ಮ್ಯೂಸಿಕ್ ಬೇಕಲ್ರಿ ಒಂದು ಅವರಿಗೆ ಎಂಟರ್ಟೈನ್ ಮಾಡೋಕೆ ಮತ್ತು ಆಡಿಯನ್ಸ್ಗೆ, ಅದಕ್ಕಂದ್ರೆ ಮ್ಯೂಸಿಕ್ ಬೇಕೇ ಬೇಕಾಗ್ತತಿ. ಸೊ ಅವರಲ್ಲೇ ನಂಬರ್ ಹೇಳಾಕತ್ತಿದ್ರು. ಸೊ ನಾನು ಯಾವಾಗ ತ್ರೀ ನಂಬರ್ ಹೇಳ್ತೀನಲ್ಲ ಆವಾಗ ನೀವು ಬಾಟಲನ್ನು ಎತ್ತಬೇಕು ಅಂತಂದು ಹೇಳಿದರು. ಉಳ್ಕಿ ನಂಬರು ಯಾವ್ಯಾವ ನಂಬರಿಗೆ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಒಮ್ಮೆ ಸ್ಲೋ, ಒಮ್ಮೆ ಫಾಸ್ಟ್, ಒಮ್ಮೆ ತೀರನ ಸ್ಲೋ ಮತ್ತು ತೀರನ ಫಾಸ್ಟ್, ಈ ರೀತಿ ಎಲ್ಲ ಸುತ್ತ ಹಾಕಕತ್ತಿದ್ರು. ಇದು ನೆಕ್ಸ್ಟ್ ಗೇಮು ಇತ್ತು. ಸೊ ಇದ್ರೊಳಗೆ ಮತ್ತು ಒಬ್ಬರು ಹೊರಗೆ ಬರ್ತಾರೆ, ಲಾಸ್ಟಿಗೆ ಮೂರು ಜನ ಉಳಿತಾರೆ. ಸೊ ಆ ರೀತಿ ಒಂದು ಇದು ಇತ್ತು. ಇದ್ರೊಳಗೆ ಮತ್ತೊಬ್ಬರು ಹೊರಗೆ ಬಂದ್ರು. ಇವಾಗ ನೀವು ನೋಡ್ತಿರ್ಬೋದು ಯಾರು ಹೊರಗೆ ಬಂದರು ಅಂತ. ಸೊ ಅದಾದಮೇಲೆ ಇನ್ನು ಉಳ್ದೋರು ಮೂರು ಜ ಮೂರು ಜನರು ಇದಾರಲ್ಲ, ಅವರು ವಿನ್ನರ್ ಅಂತಲೇ ಹೇಳ್ಬೋದು, ಫಸ್ಟ್, ಸೆಕೆಂಡ್, ಥರ್ಡ್. ಬಟ್ ಯಾರು ಫಸ್ಟು, ಯಾರು ಸೆಕೆಂಡು, ಯಾರು ಥರ್ಡು ಅನ್ನೋದು ನೆಕ್ಸ್ಟ್ ರೌಂಡ್ನಾಗೆಲ್ಲ ಮತ್ತೆ ಹೇಳೋರಿದ್ರು. ಸೊ ಅವೆಲ್ಲ ಮತ್ತೆ ನಾನು ಗೇಮ ಮತ್ತೇನು ಕಂಟಿನ್ಯೂ ಆದವು ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಈಗ ಲಾಸ್ಟ್ ಫೈನಲ್ ರೌಂಡ್ ಅಂತಂದ್ರೆ ಇದ್ರೊಳಗೆ ಈಗ ಪ್ಲೇಸ್ ಆರಿಸ್ಬೇಕಲ್ರಿ, ಫಸ್ಟ್, ಸೆಕೆಂಡು, ಥರ್ಡ್. ಇನ್ನು ಥರ್ಡ್ ಪ್ಲೇಸಿಗೆ ಮತ್ತೆ ಅದನ್ನ ಕಂಟಿನ್ಯೂ ಮಾಡಿದರು. ಸೊ ಥರ್ಡ್ ಪ್ಲೇಸು ಮತ್ತು ಸೆಕೆಂಡ್ ಪ್ಲೇಸಿಗೆ ಯಾರ್ಯಾರು ಹೋಗ್ತಾರೆ ಅನ್ನೋದು ಮತ್ತು ಈ ವ್ಲಾಗ್ನಾಗ ಶೇರ್ ಮಾಡಿ, ಈ ನೆಕ್ಸ್ಟ್ ಕಂಟಿನ್ಯೂ ಸಾರಿ ವ್ಲಾಗ್ನಾಗ ಅಂತೀನಿ ನೋಡ್ರಿ. ಕೆಲವೊಂದು ಸತಿ ಏನಾಗ್ತೈತಿ ಅಂದ್ರೆ ವಾಯ್ಸ್ ಕೊಡೋ ಮುಂದೆ ನನಗೂ ಇಷ್ಟು ಒಂಥರ ಕನ್ಫ್ಯೂಸ್ ಆಕತ್ತಲ್ಲ, ಭಾಳ ಅಂದ್ರೆ ಭಾಳ ಕನ್ಫ್ಯೂಸ್ ಆಗ್ಬಿಡ್ತತಿ. ಇನ್ನು ಫುಲ್ ಎಲ್ಲ ಹೆಣ್ಮಕ್ಳು ಎಂಜಾಯ್ ಮಾಡೋದೇನು, ನಗೋದೇನು ಅಷ್ಟು ಮಾಡಾಕತ್ತಿದ್ರು ನೋಡ್ರಿ. ಮಸ್ತಾಗಿ ಎಲ್ಲರೂ ಈ ಒಂದು ನವರಾತ್ರಿ ದಿನ ದಿನ ಐತಲ್ಲ, ಮಸ್ತಾಗಿ ಎಂಜಾಯ್ ಮಾಡಿದ್ವಿ. ಆಮೇಲೆ ಫಸ್ಟ್ ಟೈಮು ಈ ರೀತಿ ಎಲ್ಲ ನಮ್ಮ ಸೊಸೈಟಿ ಒಳಗೆ ಹೆಣ್ಮಕ್ಳಿಗೆ ಒಂದು ಗೇಮ್ ಆಯ್ತು, ಒಂದು ಇದು ಆಯ್ತು, ಈ ರೀ ಈ ವರ್ಷ ಅರೇಂಜ್ ಮಾಡಿದ್ವಿ. ಸೊ ಭಾಳ ಮಸ್ತಾಗಿ ಎಲ್ಲರೂ ಎಂಜಾಯ್ ಮಾಡಾಕತ್ತಿದ್ರು ಅಂತಲೇ ಹೇಳ್ಬೋದು. ಒಂಥರ ಡಿಫ್ರೆಂಟಾಗಿದ್ರೆ ಏನೋ ಖುಷಿ ಅನಿಸುತ್ತೆ. ಆಮೇಲೆ ಹೆಣ್ಮಕ್ಳಿಗೆ ಮನೆ ಮನೆ ಕೆಲಸ, ಅದು ಹಬ್ದಾಗಾದರೂ ನಮಗೆ ಕೆಲವು ಹೆಣ್ಮಕ್ಳಿಗೆ ಏನಾರ ಅದ ಕೆಲಸ ಅದ ಇರ್ತದಲ್ರಿ. ಸೊ ಈ ರೀತಿ ಸಾಯಂಕಾಲ ಒಂದು ತಾಸು ಎರಡು ತಾಸು ನಾವು ಟೈಮ್ ತೊಗೊಂಡು ಬೇರೆ ಏನಾದರೂ ನಾವು ಆ್ಯಕ್ಟಿವಿಟೀಸ್ನೊಳಗೆ ಭಾಗವಹಿಸಿದ್ವಿ ಅಂದ್ರೆ, ಮಾಡಿದ್ವಿ ಅಂದ್ರೆ ಖುಷಿ ಆಗ್ತದೆ ನೋಡಿರಿ. ಮತ್ತು ಅದು ಒಂಥರ ಎಲ್ಲ ಏಜ್ನವ್ರಿಗೂ ನಾವು ಕರ್ಕೊಂಡು ಈ ಕಾ ಪ್ರೋ ಕಾರ್ಯಕ್ರಮನ ಮಾಡಿದ್ವಲ್ಲ, ಸೊ ಅದು ಎಲ್ಲರಿಗೂ ಮೇನ ಇಷ್ಟ ಆಯ್ತು. ಈಗ ಫೈನಲಾಗಿ ಅವಳು ಥರ್ಡ್ ಪ್ಲೇಸ್ ಬಂದ್ಲು. ಸೊ ಜಾಸ್ತಿ ರೌಂಡ್ ಹಾಕಿದರೆ ಏನಾಗ್ತದೆ, ಕೆಲವೊಬ್ಬರಿಗೆ ಹೆಣ್ಮಕ್ಳಿಗೆ ಚಕ್ಕರ್ ಬರ್ತೈತಲ್ಲ, ತಲೆ ಸುತ್ತೋದಾಗ್ತೈತಿ. ಸೊ ಆ ರೀತಿ ಒಂದು ಸ್ವಲ್ಪ ಆತು ಅವಳಿಗೆ. ಸೊ ಅವಳು ಥರ್ಡು. ಇನ್ನು ಫೈನಲ್ ರೌಂಡ್ ಇವರು ಇವರು ಇವರಿಬ್ಬರೊಳಗೆ ಯಾರು ಗೆದ್ದಿದ್ದಾರೆ ಅಂತ ನೀವು ನೋಡ್ಬೋದು. ಫಸ್ಟ್ ಯಾರು, ಸೆಕೆಂಡ್ ಯಾರು. ಫಸ್ಟ್ ಅಂತೂ ಆರೆಂಜ್ ಕಲರ್ ಸೀರೆಯವರು ಗೆದ್ದರು. ಮಸ್ತ್ ಅಂದ್ರೆ ಮಸ್ತ್, ಭಾಳ ಪೇಷನ್ಸಿಂದ ಭಾಳ ಒಂದು ಇದರಿಂದನ ಗೇಮು ಎಲ್ಲ ಆಟನೂ ಆಡಿದ್ರು ಅಂತಲೇ ಹೇಳ್ಬೋದು. ಸೊ ಅವ್ರು ಫಸ್ಟ್ ಬಂದರು. ನೆಕ್ಸ್ಟ್ ಗ್ರೀನ್ ಸೀ ಸೀರೆಯವ್ರು ಏನಿದ್ದಾರಲ್ಲ ಅವರು ಸೆಕೆಂಡ್ ಪ್ಲೇಸ್ ಬಂದರು. ಈ ರೀತಿ ಪೈಠಣಿ ಗೆದ್ದರು ನೋಡಿರಿ ನಮ್ಮ ಸೊಸೈಟಿ ಒಳಗೆ ಈ ವರ್ಷ. So first winner, second, third ಅಂತ ಎಲ್ಲ ಅನೌನ್ಸ್ ಮಾಡಿದರು. ಇದಾದಮೇಲೆ ನೆಕ್ಸ್ಟ್ ಇನ್ನೂ ಒಂದು ಸ್ವಲ್ಪ ಕಾರ್ಯಕ್ರಮ ಮುಂದುವರೆದಿತ್ತು. ಸೊ ಅದನ್ನು ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಲಾಸ್ಟಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಮೇನಾಗಿ ಇವ್ರನ್ನ ಕರೆಸ್ಬೇಕಿತ್ತು ಕರೆಸ್ಬೇಕು ಅಂತ ಹೇಳಿ ಮೊದಲನ ಎಲ್ಲ ಇದು ಆಗಿತ್ತಲ್ರಿ. ಸೊ ಬಂದಮೇಲೆ ಇವ್ರ ಕಡೆಯಿಂದನೇ ನಾವು ವಿನ್ನರ್ಗೆಲ್ಲ, ವಿನ್ ಯಾರ್ಯಾರು ವಿನ್ ಆಗ್ಯಾರಲ್ಲ ಫಸ್ಟ್ ಸೆಕೆಂಡ್ ಥರ್ಡ್ ಅವರಿಗೆಲ್ಲ ಗಿಫ್ಟನ್ನು ಕೊಟ್ರಾತು ಅಂತಂದು ಹೇಳಿ ಅಲ್ಲೇ ಎಲ್ಲ ಗಿಫ್ಟ್ ಅನೌನ್ಸ್ ಮಾಡಿದರು. ಸೊ ಹೀಗಾಗಿ ಇದು ಒಂದು ಕಾರ್ಯಕ್ರಮ ಚಲೋ ಅನ್ನಿಸ್ತು. ಮತ್ತು ಇನ್ನೊಂದು ನೆಕ್ಸ್ಟ್ ಹೇಳ್ಬೇಕಂದ್ರೆ ಮೇನು ಅಂತಂದರೆ ಈ ಎಲ್ಲ ಕಾರ್ಯಕ್ರಮ ನಾವು ಹೆಣ್ಮಕ್ಳು ಅರೇಂಜ್ ಮಾಡಿದ್ರಿಂದ ಎಲ್ಲ ನಾವು ಏನು ಗೆಸ್ಟನ್ನು ಕರೆಸಿದ್ವಲ್ಲ, ಸೊ ಅವರು ಮೇನ್ ಎಲ್ಲರೂ ಖುಷಿಪಟ್ಟರು. ಮತ್ತು ಮೇನಾಗಿ ಗೇಮ್ ಆಡಿದವರು ಮತ್ತು ಆಡಿಯನ್ಸು ಎಲ್ಲರಿಗೂ ಒಂಥರ ಡಿಫ್ರೆಂಟಾಗಿಯೇ ಇತ್ತು ಇವತ್ತಿನ ಕಾರ್ಯಕ್ರಮ ಅಂತಂದು ಹೇಳ್ಬೋದು. ಸೊ ಅವ್ರನ್ನೂ ಎಲ್ಲರನ್ನೂ ನಾವು ಕರೆಸಿ ಮತ್ತು ಹೆಣ್ಮಕ್ಳಿಗೆ ಎಲ್ಲ ಕಾರ್ಯಕ್ರಮದ ವಿನ್ನರ್ಗೆಲ್ಲ ನಾವು ಗಿಫ್ಟ್ ಕೊಟ್ವಿ. ಅದಾದಮೇಲೆ ಮತ್ತು ಈ ಕಾರ್ಯಕ್ರಮನ ಎಂಡ್ ಮಾಡೋಣ ಅಂತಂದು ಹೇಳಿ ಫುಲ್ ಡ್ಯಾನ್ಸು ಅದು ಇದು ಎಲ್ಲನೂ ಇತ್ತು ಲಾಸ್ಟಿಗೆ. ಸೊ ಇಷ್ಟನ್ನು ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ. ಹೋಪ್ಸು ನನ್ನ ನವರಾತ್ರಿ ಎಲ್ಲ ವ್ಲಾಗ್ಗಳನ್ನು ನೀವು ಎಂಜಾಯ್ ಮಾಡಾಕತ್ತೀರಿ ಅಂತ ಅಂದ್ಕೊಂಡಿನಿ. ಅದರಲ್ಲಿ ಈ ವರ್ಷದ್ದು ಸ್ವಲ್ಪ ಡಿಫ್ರೆಂಟ್ ಆಗಿದ್ದರಿಂದ ನನಗೆ ವ್ಲಾಗ್ಸ್ ಹಾಕೋಕೆ ಲೇಟ್ ಆಗಾಕತ್ತೈತಿ ಮತ್ತು ಎಡಿಟಿಂಗಿದ್ದು ಪ್ರಾಬ್ಲಮ್ ಆಗಾಕತ್ತೈತಿ. ಹೀಗಾಗಿ ಅದ್ರ ಜೊತೆಗೆ ಸ್ವಲ್ಪ ನನ್ನ ಪರ್ಸ್ನಲ್ ಕಾರಣಗಳಿಂದ ಸ್ವಲ್ಪ ಒಂದು ಸ್ವಲ್ಪ ಏನಾಗತ್ತೈತಿ ಅಂದ್ರೆ ಎಡಿಟಿಂಗಿಗೆ ಡಿಸ್ಟರ್ಬ್ ಆಗಾಕತ್ತೈತಿ. ಸೊ ಹೀಗಾಗಿ ಹಿಂದೆ ಮುಂದೆ ಆಗಾಕತ್ತಾವು. ಸೊ ನೀವೆಲ್ಲರೂ ನನ್ನ ವ್ಲಾಗ್ಗಳನ್ನು ಎಂಜಾಯ್ ಮಾಡಾಕತ್ತೀರಿ ಅಂತ ಅಂದ್ಕೊಂಡು ನೋಡಿರಿ. ಸೊ ನೀವು ಎಂಜಾಯ್ ಮಾಡಾಕತ್ತಿದ್ರಿ ಅಂದ್ರೆ ಮತ್ತು ಇಷ್ಟ ನಿಮಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಾಕತ್ತಾವು ಅಂತ ಅಂದ್ಕೊಂಡಿನಿ. ಇನ್ನು ನೆಕ್ಸ್ಟ್ ಮತ್ತು ಏನೇನು ಕಾರ್ಯಕ್ರಮ ಮಾಡಿದ್ವಿ, ವಿಜಯದಶಮಿದು ಏನೇನು ಹಬ್ಬದ ತನಕನೂ ಏನಾಯ್ತು, ಮತ್ತು ನೆಕ್ಸ್ಟ್ ಎಲ್ಲ ಇನ್ನು ಒಳ್ಳೊಳ್ಳೆ ವ್ಲಾಗ್ಸ್ ಅಂತೂ ಬಂದೇ ಬರ್ತಾವೆ ನಿಮ್ಗೆ. ಸೊ ಬಟ್ ಹಿಂದೆ ಮುಂದೆ ಆಗಾಕತ್ತಾವು, ಅದು ನನ್ನ ಒಂದು ಎಡಿಟಿಂಗ್ ಪ್ರಾಬ್ಲಮಿಂದನ ಅಂತಲೇ ಹೇಳ್ಬೋದು. ಸೊ ನೀವು ಎಲ್ಲ ಎಂಜಾಯ್ ಮಾಡಿರಿ. ಫಸ್ಟ್ ಸೆಕೆಂಡ್ ಥರ್ಡ್ ಯಾರ್ಯಾರೆಲ್ಲ ಬಂದಿದ್ರಲ್ಲ, ಸೊ ಅವ್ರಿಗೆಲ್ಲ ವಿನ್ನರ್ಸ್ಗೆ ಅಲ್ಲೇ ನಾವು ಅವತ್ತಿನ ದಿನನೇ ನಾವು ಪೈಠಣಿ ಸೀರೆ ಎಲ್ಲ ಇದನ್ನು ಮಾಡಿ ಕೊಟ್ಟು ಈ ಕಾರ್ಯಕ್ರಮ ಎಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.